ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹೃದಯಸ್ಪರ್ಶಿ ಕಥೆ ದೃಢ ನಿರ್ಧಾರ. ವಿಕಾಸ್ ಅಂದು ಐಸಿಯು ಎದುರು ಕುಳಿತಿದ್ದ. ಕ್ಷಣ ಕ್ಷಣಕ್ಕೂ ಅವನ ಆತಂಕ ಹೆಚ್ಚಾಗುತ್ತಿತ್ತು. ಐಸಿಯುವಿನಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿದ್ದಳು ಅವನ ಪತ್ನಿ ಋತು. ಋತು ಬದುಕಿ ಬರುತ್ತಾಳಾ? ವಿಕಾಸ್ ಅಂದು ಐಸಿಯು ಎದುರು ಕುಳಿತಿದ್ದ. ಕ್ಷಣ ಕ್ಷಣಕ್ಕೂ ಅವನ ಆತಂಕ ಹೆಚ್ಚಾಗುತ್ತಿತ್ತು. ಯಾರಾದರೂ ವೈದ್ಯರು ಅಥವಾ ನರ್ಸ್ ಅಲ್ಲಿಂದ ಹೊರಬರುತ್ತಾರಾ ಎಂದು ನೋಡುತ್ತಿದ್ದ. ಅವರಿಂದ ಋತುವಿನ ವಿಷಯ ಏನಾದರೂ ಗೊತ್ತಾಗುತ್ತದಾ ಎಂದು ಎದುರು ನೋಡುತ್ತಿದ್ದ. ವೈದ್ಯರು ತುಂಬಾ ಸೀರಿಯಸ್ ಕೇಸ್ ಎಂದು ಹೇಳಿದ್ದರು. ಒಳಗೆ ಅವನ ಧರ್ಮಪತ್ನಿ ಋತು ಜೀವನ್ಮರಣ ಹೋರಾಟ ನಡೆಸುತ್ತಿದ್ದಳು. ಎಂದೂ ದೇವರಲ್ಲಿ ತನಗಾಗಿ ಏನನ್ನೂ ಬೇಡಿರದ ವಿಕಾಸ್ ಇಂದು ಋತುವಿನ ಜೀವ ಉಳಿಸಿಕೊಡು ತಂದೆ ಎಂದು ಬೇಡಿಕೊಳ್ಳುತ್ತಿದ್ದ. ಅವಳಿಗೆ ಏನೂ ಆಗದಿದ್ದರೆ ಸಾಕು ಎಂದು ಪ್ರಾರ್ಥಿಸುತ್ತಿದ್ದ. ಋತು ಮತ್ತು ವಿಕಾಸ್ ಮದುವೆಯಾಗಿ ಆರು ತಿಂಗಳಾಗಿತ್ತು ಅಷ್ಟೇ. ವಿಕಾಸ್ನ ಕುಟುಂಬ ಪರಿಚಯವೆಂದರೆ ವಿಕಾಸ್ ಇಪ್ಪತ್ತೆಂಟು ವರ್ಷದ ತರುಣ. ವಿಕಾಸ್ಗೆ ತಂದೆ ಇರಲಿಲ್ಲ. ಅವನ ತಾಯಿ ವಿಮಲಮ್ಮ. ಮದುವೆಯಾಗಿ ಗಂಡನನ್ನು ಬಿಟ್ಟು ಮಗನೊಂದಿಗೆ ತವರು ಮನೆಗೆ ಬಂದು ನೆಲೆಸಿದ ಅವನ ಅಕ್ಕ ವಿನಯ. ಡಿಗ್ರಿ ಓದಿ ಮನೆಯಲ್ಲಿರುವ ತಂಗಿ ವಿಭಾ. ವಿಕಾಸ್ ಎಲ್ ಐ ಸಿಯಲ್ಲಿ ಉದ್ಯೋಗದಲ್ಲಿದ್ದ. ಕೈತುಂಬ ಸಂಬಳ ಬರುತ್ತಿತ್ತು. ಆದರೆ ಅಷ್ಟೇ ಜವಾಬ್ದಾರಿಯೂ ಇತ್ತು ಅವನಿಗೆ. ಪಿತ್ರಾರ್ಜಿತವಾಗಿ ಬಂದ ಆಸ್ತಿ ಎಂದರೆ ಇರಲೊಂದು ಎರಡು ಬೆಡ್ ರೂಮ್ ಗಳಿದ್ದ ಮನೆ ಬಿಟ್ಟರೆ ಬೇರೇನೂ ಆಸ್ತಿ ಇರಲಿಲ್ಲ. ಅವನಿಗೆ ಬರುತ್ತಿದ್ದ ಸಂಬಳವೇ ಅವನ ಜೀವನಾಧಾರವಾಗಿತ್ತು. ತಂಗಿಯ ಮದುವೆಯ ಜವಾಬ್ದಾರಿಯೂ ಅವನದಾಗಿತ್ತು. ಅವನು ತಂಗಿಗೆ ಮದುವೆಯಾದ ಮತ್ತೆ ತಾನು ಮದುವೆಯಾಗುವುದಾಗಿ ಎಷ್ಟು ಹೇಳಿದರೂ ಕೇಳದೆ ವಿಮಲಮ್ಮನವರು ಬಲವಂತ ಮಾಡಿ ಋತುವನ್ನು ಸೊಸೆಯಾಗಿ ತಂದಿದ್ದರು. ಆಗ ಅವರು ಹೇಳಿದ ಕಾರಣವಿಷ್ಟೇ, ತಂಗಿಯ ಧಾರೆ ಎರೆದುಕೊಡಬೇಕಾದರೆ ನೀನು ಮದುವೆಯಾಗಬೇಕು ಎಂದು ಹೇಳಿದ್ದರು ವಿಮಲಮ್ಮ. ಆದರೆ ಮದುವೆಯಾದ ಮೇಲೆ ತಾನೇಕೆ ಮದುವೆಯಾದೆ ಎನಿಸುತ್ತಿತ್ತು ಅವನಿಗೆ. ಮನೆಯಲ್ಲಿ ನಿತ್ಯ ಒಂದಲ್ಲ ಒಂದು ವಿಷಯಕ್ಕೆ ಜಗಳವಾಗುತ್ತಿತ್ತು. ಅವರೆಲ್ಲ ಒಂದು ಪಾರ್ಟಿಯಾದರೆ ಪಾಪ ಋತು ಒಬ್ಬಳೇ. ಅವಳು ಏನು ಮಾಡಿದರೂ ತಪ್ಪು ಕಂಡು ಹಿಡಿಯುತ್ತಿದ್ದರು. ಕುಳಿತರೆ ತಪ್ಪು, ನಿಂತರೆ ತಪ್ಪು, ಕೆಲಸ ಮಾಡಿದರೂ ತಪ್ಪು, ಮಾಡದಿದ್ದರೂ ತಪ್ಪು. ಅವಳ ತವರು ಮನೆಯವರು ಅಷ್ಟೊಂದು ಸ್ಥಿತಿವಂತರಾಗಿರಲಿಲ್ಲ. ಋತುಗೆ ಡಿಗ್ರಿ ಆಗುತ್ತಿದ್ದಂತೆ ಮದುವೆಯಾಗಿತ್ತು. ಅವಳಿಗಿನ್ನೂ ಇಪ್ಪತ್ತರ ಹರೆಯ. ವಿಕಾಸ್ ಯೋಚಿಸಿದ. ಮದುವೆಯಾಗಿ ಬಂದಂದಿನಿಂದ ಅವಳು ಮತ್ತೆ ತವರು ಮನೆಗೆ ಕೂಡ ಹೋಗಿ ಒಂದು ದಿನ ಕೂಡ ನಿಂತಿರಲಿಲ್ಲ. ಈಗ ಅವನಿಗನಿಸಿತು, ಪಾಪ ಋತು. ಋತು ಮದುವೆಯಾಗಿ ಗಂಡನ ಮನೆಗೆ ಬಂದಂದಿನಿಂದ ಅತ್ತೆ, ಅತ್ತಿಗೆ, ನಾದಿನಿಯರ ಸೇವೆ ಮಾಡುವುದೇ ಅವಳ ಕೆಲಸವಾಗಿತ್ತು. ಮನೆಯಲ್ಲಿ ಮೂರು ಜನ ಹೆಣ್ಣು ಮಕ್ಕಳಿದ್ದರೂ ಕೆಲಸವೆಲ್ಲ ಅವಳೇ ಮಾಡಬೇಕಾಗಿತ್ತು. ಬೆಳಗ್ಗೆ ಐದೂವರೆಗೆ ಎದ್ದರೆ ರಾತ್ರಿ ಹತ್ತೂವರೆವರೆಗೂ ಅವಳ ಕೆಲಸ ನಿರಂತರವಾಗಿ ಸಾಗುತ್ತಲೇ ಇತ್ತು. ಬೆಳಗೆದ್ದು ಮನೆ ಮುಂದೆ ಗುಡಿಸಿ ಸಾರಿಸಿ ರಂಗೋಲಿ ಇಡುವುದು. ದೇವರ ಪೂಜೆಗೆ ಅಣಿ ಮಾಡುವುದು, ಬೆಳಗಿನ ತಿಂಡಿ, ಮಧ್ಯಾಹ್ನದ ಅಡಿಗೆ, ರಾತ್ರಿಯ ಅಡುಗೆ, ಎಲ್ಲರ ಬಟ್ಟೆ ಒಗೆದು ಒಣಗಿಸಿಡುವುದು.
ಮನೆ ಕಸ ಗುಡಿಸಿ ಒರೆಸುವುದು, ಪಾತ್ರೆ ತೊಳೆಯುವುದು ಅವಳು ಮಾಡಿದ ಕೆಲಸಗಳಲ್ಲಿ ತಪ್ಪು ಕಂಡುಹಿಡಿಯುವವರಿದ್ದರು. ಅಡುಗೆಗೆ ಉಪ್ಪು ಖಾರ ಸರಿಯಿಲ್ಲ, ಅನ್ನ ಬೆಂದಿದ್ದು ಜಾಸ್ತಿ ಇಲ್ಲ ಕಮ್ಮಿ, ಇದನ್ನು ತಿನ್ನುವವರು ಯಾರು ಎಂದೆಲ್ಲ ತಪ್ಪು ಕಂಡುಹಿಡಿದು ಬೈಯುತ್ತಿದ್ದರು ಅತ್ತೆ ಮತ್ತು ಅತ್ತಿಗೆ. ಋತುವಿನ ನಾದಿನಿ ವಿಭಾ ಅವಳನ್ನು ಹೆಸರಿಡದೆ ಕರೆಯುತ್ತಿದ್ದಳು. ಅವಳಿಗೆ ಕುಳಿತಲ್ಲಿ ನಿಂತಲ್ಲಿ ಸೇವೆ ಮಾಡಬೇಕಾಗಿತ್ತು. ಋತು ನನಗೊಂದು ಲೋಟ ಕಾಫಿ ಮಾಡಿಕೊಡು ಎಂದಾಗ ಮಾಡಿಕೊಡಬೇಕಾಗಿತ್ತು. ಎಲ್ಲರೂ ಒಟ್ಟಿಗೆ ಬಂದು ಊಟಕ್ಕೆ ಕುಳಿತರೆ ಋತುವಿಗೆ ಬಡಿಸಲು ಸುಲಭವಾಗುತ್ತಿತ್ತು. ಆದರೆ ಒಬ್ಬೊಬ್ಬರು ಒಂದೊಂದು ಹೊತ್ತಿಗೆ ಬಂದು ಊಟ ಮಾಡುತ್ತಿದ್ದರು. ಅವಳ ಕಷ್ಟವನ್ನು ಕೇಳಲು ಆ ಮನೆಯಲ್ಲಿ ಇದ್ದವನೆಂದರೆ ಅದು ವಿಕಾಸ್ ಮಾತ್ರ. ಇನ್ನಾರಿಗೂ ಅವಳ ಕಷ್ಟ ಅರ್ಥವಾಗುತ್ತಿರಲಿಲ್ಲವೋ ಅಲ್ಲ ಅದು ಅವರಿಗೆ ಬೇಕಿರಲಿಲ್ಲವೋ. ಅವಳ ಕಷ್ಟ ನೋಡಲಾಗದೆ ಕೆಲವೊಮ್ಮೆ ಬೆಳಿಗ್ಗೆ ತರಕಾರಿ ಹೆಚ್ಚಿಕೊಡಲೋ, ಪಾತ್ರೆ ತೊಳೆದುಕೊಡಲೋ ಹೋದರೆ, ಇನ್ನೇನಾದರೂ ಸಹಾಯ ಮಾಡಲು ಹೊರಟರೆ ಉಳಿದವರಿಗೆ ಹೊಟ್ಟೆ ಉರಿಯುತ್ತಿತ್ತು. ಅದು ಮತ್ತೆ ಋತುವಿನ ಮೇಲೆಯೇ ಪರಿಣಾಮ ಬೀರುತ್ತಿತ್ತು. ಅವನ ತಾಯಿ, ಅಕ್ಕ ಮೂದಲಿಸುತ್ತಿದ್ದರು. ಆ ಮಹಾರಾಣಿ ಕೈಯೇನು ಸವೆದು ಹೋಗುತ್ತಾ? ಗಂಡನ ಕೈಯಲ್ಲಿ ಕೆಲಸ ಮಾಡಿಸೋಕೆ ನಾಚಿಕೆ ಅನಿಸಲ್ವಾ? ತವರು ಮನೆಯಲ್ಲಿ ಮಹಾರಾಣಿಯಾಗಿ ಬೆಳ್ದಿದ್ದಾಳೆ, ಅದಕ್ಕೆ ಗಂಡನ ಕೈಲಿ ಕೆಲಸ ಮಾಡಿಸ್ತಾಳೆ ಎಂದೆಲ್ಲ ಮೂದಲಿಸುತ್ತಿದ್ದರು. ಅವಳೊಂದು ದುಡಿಯುವ ಯಂತ್ರವಾಗಿದ್ದಳು ಆ ಮನೆಗೆ. ವಿಕಾಸ್ ಏನಾದರೂ ಅವಳ ಪರವಾಗಿ ಮಾತಾಡಿದರೆ ಅಂದು ಮನೆ ನರಕವಾಗಿ ಬಿಡುತ್ತಿತ್ತು. ಈಗ ವಿಕಾಸ್ ಕಣ್ಣಿದ್ದೂ ಕುರುಡನಂತೆ ಇರುತ್ತಿದ್ದ. ಅವನಿಗೂ ಸಾಕಾಗಿತ್ತು. ನೆಮ್ಮದಿಯೇ ಇಲ್ಲವಾಗಿತ್ತು. ಅದೊಂದು ದಿನ ಏಕಾಂತದಲ್ಲಿದ್ದಾಗ ಋತು ವಿಕಾಸ್ಗೆ ಹೇಳಿದ್ದಳು, ನಿಮ್ಮಿಂದ ನಾನು ಬಯಸುವುದು ಬರೀ ಪ್ರೀತಿ ಮಾತ್ರ, ಬೇರೇನೂ ಬೇಡ. ನಿಮ್ಮ ಪ್ರೀತಿಯೊಂದಿದ್ದರೆ ಎಷ್ಟು ಕಷ್ಟ ಬೇಕಾದರೂ ಸಹಿಸ್ಕೋತೀನಿ ಎಂದಿದ್ದಳು. ಅಂದವನು ತಾನು ಅವಳನ್ನು ಎಷ್ಟು ಪ್ರೀತಿಸುತ್ತಿದ್ದೇನೆ ಎಂದು ತೋರಿಸಿಕೊಟ್ಟಿದ್ದ. ಅವಳು ದಿನದ ನೋವನ್ನು ರಾತ್ರಿ ಅವನ ಅಪ್ಪುಗೆಯಲ್ಲಿ ಮರೆಯುತ್ತಿದ್ದಳು. ಹಗಲಿಡೀ ದುಡಿದು ಬಂದು ರಾತ್ರಿ ಮನೆಯಲ್ಲೂ ಜಗಳ ಬೇಕಾಗಿರಲಿಲ್ಲ ವಿಕಾಸ್ಗೆ. ಅವನೀಗ ಮೌನವಾಗಿರುತ್ತಿದ್ದ. ಇದನ್ನೆಲ್ಲ ನೆನೆಸಿಕೊಂಡು ವಿಕಾಸ್ ಕಣ್ಣು ತೇವವಾಯಿತು. ಕರ್ಚೀಫ್ನಿಂದ ತನ್ನ ಕಣ್ಣು ಮೂಗು ಒರೆಸಿಕೊಂಡ. ಮತ್ತೆ ನೋಡಿದ, ಐಸಿಯುನಿಂದ ಯಾರಾದರೂ ಹೊರಗೆ ಬರುತ್ತಿದ್ದಾರಾ ಎಂದು. ಇಲ್ಲ. ಋತು ಹೇಗಿದ್ದಾಳೋ ತಿಳಿಯಲಾಗುತ್ತಿಲ್ಲ. ಅವಳ ತವರು ಮನೆಯಿಂದ ಇನ್ನೂ ಯಾರೂ ಬಂದಿರಲಿಲ್ಲ. ಋತುವನ್ನು ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ದೇನೆ ಎಂದಷ್ಟೇ ತಿಳಿಸಿದ್ದ ವಿಕಾಸ್. ಅವರಿಗೆ ವಿಷಯದ ಗಂಭೀರತೆಯ ಅರಿವಿರಲಿಲ್ಲ. ಅದೊಂದು ದಿನ ರಾತ್ರಿ ಹತ್ತೂವರೆಗೆ ಅವಳು ಮಲಗಲು ಬಂದಾಗ ಅವಳನ್ನು ನೋಡಿ ಪಾಪ ಎನಿಸಿತ್ತು ವಿಕಾಸ್ಗೆ. ಅವಳ ಬಳಿ ಕೇಳಿದ್ದ ವಿಕಾಸ್, ನಿಂಗೆ ನನ್ನ ಮದುವೆ ಆಗಿದ್ದಕ್ಕೆ ಪಶ್ಚಾತ್ತಾಪ ಇಲ್ವಾ? ಈ ನರಕಕ್ಕೆ ಯಾಕೆ ಬಂದ್ನೋ ಅನಿಸಲ್ವಾ? ಅದಕ್ಕೆ ಅವಳು ಉತ್ತರಿಸಿದ್ದಳು, ಇಲ್ಲ ಯಾಕೆ ಹಾಗೆ ಕೇಳ್ತೀರಾ? ನಾನ್ಯಾವತ್ತೂ ಹಾಗೆ ಯೋಚನೆನೇ ಮಾಡಿಲ್ಲ. ಇದನ್ನೆಲ್ಲ ಕಷ್ಟ ಅಂದ್ಕೊಂಡಿಲ್ಲ. ನನ್ನ ಮನೆ ಕೆಲಸ ನಾನು ಮಾಡ್ತಾ ಇದ್ದೀನಿ. ನೀವು ಅಂದ್ರೆ ನಂಗೆ ತುಂಬಾ ಇಷ್ಟ ಎಂದು ನಾಚಿಕೊಂಡು ಅವನೆದೆಯಲ್ಲಿ ಆಸರೆ ಪಡೆದಿದ್ದಳು. ನಾಳೆ ನಿನ್ನ ಬರ್ತ್ಡೇ ಅಲ್ವಾ, ಏನು ಕೊಡಿಸ್ಲಿ? ಅವಳ ಬಳಿ ಕೇಳಿದ್ದ ವಿಕಾಸ್. ಒಂದು ಮೊಳ ಮಲ್ಲಿಗೆ ಹೂ. ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಕಣ್ಣುಗಳನ್ನು ಮುದ್ದಿಸಿದ್ದ.
ಅವನ ಪ್ರೀತಿಯಲ್ಲಿ ಮಿಂದು ಪುನೀತಳಾಗುತ್ತಿದ್ದಳು ಋತು. ಇದನ್ನೆಲ್ಲ ನೆನೆಸಿಕೊಂಡು ಅವನ ಕಣ್ಣಿಂದ ಮತ್ತೆ ನೀರು ಹರಿಯತೊಡಗಿತು. ಅವಳ ಹುಟ್ಟುಹಬ್ಬದ ದಿನ ಸಂಜೆ ಬರುವಾಗ ಒಂದು ಮೊಳ ಮಲ್ಲಿಗೆ ಹೂ ತಂದು ಅವಳ ಕೈಗಿತ್ತಿದ್ದ. ಅದು ಇಷ್ಟು ದೊಡ್ಡ ರದ್ದಾಂತವಾಗುತ್ತದೆ ಎಂದು ಅವನಿಗೆ ಗೊತ್ತಿದ್ದರೆ ಬಹುಶಃ ಅವನು ತರುತ್ತಿರಲಿಲ್ಲವೋ ಏನೋ. ಅಂದು ಸಂಜೆ ವಿಕಾಸ್ನ ಕೈಯಲ್ಲಿ ಮಲ್ಲಿಗೆ ಹೂ ಕಂಡು ಅವನ ತಾಯಿ, ಅಕ್ಕ, ತಂಗಿ ಎಲ್ಲರೂ ಏನೋ ದೊಡ್ಡ ತಪ್ಪಾಗಿರುವಂತೆ ಜಗಳವಾಡಿದ್ದರು. ವಿಕಾಸ್ಗೂ ಸಾಕಾಗಿತ್ತು. ಅವನು ಅಂದು ರಾತ್ರಿ ರೂಮಿನಿಂದ ಬೆಡ್ಶೀಟ್ ತಲೆದಿಂಬು ತೆಗೆದುಕೊಂಡು ಹೊರಗೆ ಹೊರಟಾಗ ಋತು ಕೇಳಿದ್ದಳು, ಎಲ್ಲಿ ಹೋಗ್ತೀರಾ? ವಿಕಾಸ್ಗೂ ತುಂಬಾ ಸಿಟ್ಟು ಬಂದಿತ್ತು. ಆ ಮಲ್ಲಿಗೆ ಹೂವಿನಿಂದಲೇ ಇಷ್ಟೆಲ್ಲ ರದ್ದಾಂತವಾಗಿದ್ದು ಎಂದು ಮಸಣಕ್ಕೆ ಹೋಗ್ತಾ ಇದ್ದೀನಿ ಎಂದ. ಆಗಲೇ ಅವಳು ಹೇಳಿದ್ದು. ನೀವಲ್ಲ ಹೋಗ್ಬೇಕಾಗಿರೋದು ನಾನು. ಆಗಲಾದರೂ ವಿಕಾಸ್ ಅವಳನ್ನು ಸಮಾಧಾನಪಡಿಸಿದ್ದರೆ ಈ ಸ್ಥಿತಿ ಬರುತ್ತಿರಲಿಲ್ಲ. ರಾತ್ರಿ ಒಂದು ಹೊತ್ತಿನಲ್ಲಿ ಏನೋ ಶಬ್ದವಾಯಿತು ಎಂದು ಬಂದು ನೋಡಿದರೆ ಮನೆಯಲ್ಲಿದ್ದ ಜಿರಳೆಗೆ ಬಿಡಲೆಂದು ತಂದ ವಿಷವನ್ನು ಕುಡಿದು ಋತು ಆತ್ಮಹತ್ಯೆಗೆ ಪ್ರಯತ್ನಿಸಿದ್ದಳು. ತಕ್ಷಣವೇ ಅವನು ಆಸ್ಪತ್ರೆಗೆ ಕರೆದುಕೊಂಡು ಹೋದ್ದರಿಂದ ಈಗ ಐಸಿಯುವಿನಲ್ಲಿದ್ದಾಳೆ. ಅಷ್ಟರಲ್ಲಿ ಡಾಕ್ಟರ್ ಹೊರಬಂದು ಅವನ ಬಳಿ, ಋತು ಈಗ ಪ್ರಾಣಾಪಾಯದಿಂದ ಪಾರಾಗಿದ್ದಾಳೆ. ಔಟ್ ಆಫ್ ಡೇಂಜರ್ ಎಂದು ತಿಳಿಸಿದರು. ನಿಮಗೆ ಮದುವೆಯಾಗಿ ಆರೇ ತಿಂಗಳಾಗಿರೋದು. ನಾನು ನಿಮಗಿಂತ ಹಿರಿಯ. ಒಂದು ಮಾತು ಹೇಳ್ತೀನಿ ಕೇಳಿ. ಗಂಡ ಹೆಂಡ್ತಿ ಅಂದ್ರೆ ಒಂದು ಗಾಡಿಯ ಎರಡು ಚಕ್ರಗಳಿದ್ದಂತೆ. ಒಂದು ಚಕ್ರಕ್ಕೆ ಏನಾದರೂ ಆದರೆ ಗಾಡಿ ಎಳೆಯೋಕೆ ಆಗಲ್ಲ. ಅದೇ ರೀತಿ ಗಂಡ ಹೆಂಡ್ತಿ ಇಬ್ಬರಲ್ಲಿ ಯಾರಿಗಾದರೂ ಒಬ್ಬರಿಗೆ ಏನಾದರೂ ಆದಲ್ಲಿ ಜೀವನ ದುಸ್ತರವಾಗುತ್ತೆ. ಜೀವನ ನಡೆಸೋದು ಕಷ್ಟ. ಇವತ್ತೇನೋ ಸರಿಯಾದ ಸಮಯಕ್ಕೆ ಟ್ರೀಟ್ಮೆಂಟ್ ಸಿಕ್ಕಿದ್ದರಿಂದ ಬದುಕಿದ್ದಾರೆ. ಎಲ್ಲ ನಿಮ್ಮ ಕೈಯಲ್ಲಿದೆ ಎಂದರು. ವೈದ್ಯೋ ನಾರಾಯಣೋ ಹರಿ. ವೈದ್ಯರು ಇಂದು ಅವನ ಪಾಲಿಗೆ ದೇವರಾಗಿದ್ದರು. ವಿಕಾಸ್ನ ಜೀವದ ಉಸಿರು ಋತು ಬದುಕಿದ್ದಳು. ಋತುವನ್ನು ವಾರ್ಡಿಗೆ ಶಿಫ್ಟ್ ಮಾಡಿದ ಬಳಿಕ ವಿಕಾಸ್ ಹೋಗಿ ಅವಳ ಬದಿಯಲ್ಲಿ ಬೆಡ್ ಮೇಲೆ ಕೂತ. ಅವಳ ಕೈ ಹಿಡಿದ. ಅವನ ಸ್ಪರ್ಶಕ್ಕೇನೋ ಋತು ಕಣ್ಣು ತೆರೆದಿದ್ದಳು. ಅಂದ್ರೆ ನಾನಿನ್ನೂ ಸತ್ತಿಲ್ವಾ, ಬದುಕಿದ್ದೀನಾ? ವಿಕಾಸ್ ಪ್ರೀತಿಯಿಂದ ಅವಳ ಮುಂಗುರುಳು ಸವರಿದ. ಇಲ್ಲ ಚಿನ್ನ, ನೀನು ನಂಗೆ ಬೇಕು. ಅದಕ್ಕೋಸ್ಕರ ಏನ್ಬೇಕಾದ್ರೂ ಮಾಡ್ತೀನಿ. ದಯವಿಟ್ಟು ನನ್ನ ಬಿಟ್ಟು ಎಲ್ಲೂ ಹೋಗ್ಬೇಡ. ನಿನ್ನ ಕಳ್ಕೊಂಡು ಬದುಕೋ ಶಕ್ತಿ ನಂಗಿಲ್ಲ. ಮುಂದೆ ಅವನಿಗೆ ಮಾತನಾಡಲಾಗಲಿಲ್ಲ. ಅವಳ ಕೈಗಳನ್ನು ತೆಗೆದು ತನ್ನ ತುಟಿಗೊತ್ತಿಕೊಂಡ. ಈಗ ವಿಕಾಸ್ ಒಂದು ದೃಢ ನಿರ್ಧಾರಕ್ಕೆ ಬಂದಿದ್ದ. ಇಂದಿನಿಂದ ನನ್ನ ಜೀವನದಲ್ಲಿ ಋತುವಿಗೆ ಮೊದಲ ಆದ್ಯತೆ. ಇನ್ನು ಮುಂದೆ ಋತುವಿಗೆ ಯಾವುದೇ ರೀತಿ ತೊಂದರೆ ಆಗದಂತೆ ನೋಡಿಕೊಳ್ಳಬೇಕು. ವೈದ್ಯರು ಅವನ ಕಣ್ಣು ತೆರೆಸಿದ್ದರು. ನೀತಿ ಪಾಠವನ್ನು ಹೇಳಿಕೊಟ್ಟಿದ್ದರು. ವೀಕ್ಷಕರೇ, ನಿಮಗೆ ಈ ಕಥೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. Thank you for watching.